ಸರ್ವದಾ ಸವಿತಾನೋ ರಾಸತಾಂ ದೀರ್ಘಮಾಯೋ ಶ್ರೀರಂಗೈಸ್ತವಾಂ ದೇವಹಿತಂ ಯದಾಯುಃ. ಓಂ ಶಾಂತಿ ಶಾಂತಿ ಶಾಂತಿ.
ಮಹಾತ್ಗೆ ಬೆಳಗುನು ಬಾ ಮಂಗಲನಾದ ಎಂಗತನೊಳಗಿದ ಮಹಾತ್ಗೆ ಬೆಳಗುನು ಬಾ.
थो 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 ए आगे नहीं आता मुँह आना नहीं। अप्पा जरा सरको अप्पा तुम्हें अप्पा इधर पीछे हाथ करो। फोन नहीं रखने मुंह में, पीछे से रखनी। सही भैया या तो मल्लप्पा।
ಇಳಕಲ್ ನಗರದ ಜನತೆ ಸುಭಿಕ್ಷೆಯಿಂದ ಇರಲಿ, ಸೇವೆ ಅದೇ ರೀತಿ ನೆನಪಿನ ಕಾಣಿಕೆಯನ್ನ ಕೊಡಮಾಡಬೇಕು ಅಂತ ವಿನಂತಿಸ್ಕೊಳ್ತೇನೆ. ಪ್ಲೀಸ್ ಸ್ವೀಕರಿಸಬೇಕು ಸರ್. ಇಳಕಲ್ ನಗರದ ಜನತೆ ಸುಭಿಕ್ಷೆಯಿಂದ ಇರಬೇಕು. ಹಗಲು ರಾತ್ರಿ ಕಡಿಮೆನೆ. ತದನಂತರ.
ಸಾಹೇಬರಾದಂಥ ವಿಜಯಾನಂದ ಕಾಶಪ್ಪನವರ್ ಸಾಹೇಬರೇ ಹಾಗೂ ನಮ್ಮ ನಗರಸಭೆಯ ಅಧ್ಯಕ್ಷರಾದಂತಹ ಸುಧಾರಾಣಿ ಮೇಡಮ್ ಅವರೇ, ಆಮೇಲೆ ನಮ್ಮ ಜಕ್ಕ ಅಮ್ಮ ಅವರೇ ಹಾಗೂ ನಮ್ಮ ರೂರಲ್ ಪಿ ಎಸ್ ಎಸ್ ಸಾಹೇಬರಾದಂಥ ಸಹೋದರರಾದಂತಹ ಸತ್ಯಗೌಡ ಸಾಹೇಬ್ರೆ ಹಾಗೂ ಇನ್ನಿಬ್ಬರು ಸಹೋದರರಾದಂತಹ ಸಾಮಾನ್ಯ ಅವರೇ ಹಾಗೂ ಕೃಷ್ಣ ಅವರೇ ಮತ್ತು ಇನ್ನೊಬ್ಬರು ಅಣ್ಣರಾದಂತಹ ಕಂಡಕ್ಟರ್ ಅವರೇ, ಆಮೇಲೆ ಈ ಸಮಾರಂಭಕ್ಕೆ ಎಲ್ಲರೂ ಆಗಮಿಸಿದಂತಹ ಎಲ್ಲ ನನ್ನ ಬಂಧು ಬಳಗದವರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಎಲ್ಲರಿಗೂ ನಿಮ್ಗೆ ತುಂಬ ಹೃದಯದಿಂದ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಇನ್ನೊಮ್ಮೆ ಸ್ವಾಗತಿಸಿ ನಾನು ಎರಡೇ ಎರಡು ಮಾತಿದಾವು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಹೊಗಳಿಕೆ ಅಂತ ತಿಳ್ಕೊಬೇಡ್ರಿ, ಇದು ಬೇಕಂತ ಹೇಳಿ ದೊಡ್ಡ ಸ್ಥಿತಿ ಮಾಡ್ಕೊತ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಮೊದಲೇ ನಾನು ಹೇಳ್ತೀನಿ, ಈ ಸಮಾರಂಭದಲ್ಲಿ ನಾನು ಹೇಳಕ್ಕೆ ಇಷ್ಟ ಇಷ್ಟಪಡ್ತೀನಿ. ನಾನು ನಾನು ಇಳಕಲ್ ಪೊಲೀಸ್ ಸ್ಟೇಷನ್ಗೆ ನಾನು ಪ್ರಥಮ ಮಹಿಳಾ ಪೊಲೀಸ್ ಆಗಿ ಬಂದಿದ್ದೆ. ಮುಂದೆ ನನಗೆ ಇಲ್ಲಿ ಒಂದು ಇಳಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ದಿವಸ ಆದರೂ ನಾನು ಪಿ ಎಸ್ I ಎಲ್ಲೆಂಡೋ ಅಂತ ಕೆಲಸ ಮಾಡ್ಬೇಕಂತ ಹೇಳಿ ನಾನು ಆಸೆ ಇಟ್ಕೊಂಡು ಕುಂತಾಗಿ ಅದನ್ನ ನಮ್ಮ ದೇವರು ನಮಗೆ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬಾ ಹೃದಯದಿಂದ ಮತ್ತೊಮ್ಮೆ ಮತ್ತೊಮ್ಮೆ ನಾನು ನಮಸ್ಕರಿಸ್ತೀನಿ.
ಹಾಗೂ ಈ ಪೊಲೀಸ್ ಸ್ಟೇಷನ್ ಅದ, ಈಗೇನು ಹೊಸ ಪೊಲೀಸ್ ಸ್ಟೇಷನ್ ಐತಲ್ಲ, ಇದರದನ್ನು ಅಡಿಗಡಿ ಸಮಾರಂಭ ಹಾಗೂ ಇದಕ್ಕೆ ಸಾಹೇಬರನ್ನೇ, ನಮ್ಮ ಕಾಶಪ್ಪನವ್ರ ಸಾಹೇಬರನ್ನೇ ಈ ಪೊಲೀಸ್ ಸ್ಟೇಷನ್ ಅನ್ನು ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ನಮಗೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗೂ ಈ ಪೊಲೀಸ್ ಸ್ಟೇಷನ್ ದಲ್ಲಿ ಪಿ ಎಸ್ ಐ ಅವ್ರಿಗೆ ಜೀಪ್ ಕೊಡೋದು ಕಠಿಣ ಐತಿ. ಹೊಸ ಜೀಪ್ ಕೊಡ್ಬೇಕಂತಂದ್ರೆ ಒಂದ್ಸರಿ ಸಾಹೇಬ್ರಿಗೆ ಅಂದೆ, ಸಾಹೇಬ್ರು ನಮ್ಗೆ ಒಂದು ಜೀಪ್ ಕೊಡ್ರಿ ಅಂತಂದು ಮುಂದ್ ಆಗಲೇ ಕೊಟ್ಟಿದ್ರು. ಬಿ ಮೊನ್ನೆ ಮುಂದ್ ಕೊಟ್ಟಿನಿಲ್ಲ ಅಂದ್ರು. ಇಲ್ಲ ಸರ್, ನನಗೊಂದು ಬೇಕು ಅಂದ್ರೆ ಆಯ್ತು ಕೊಡಿಸ್ತೀನಿ ನಿಮ್ಗೆ ಅಂತಂದ್ರು. ಮತ್ತೊಂದ್ಸರಿ ಅದು ಗಾಡಿ ನಮ್ದು ಹಂಗೆ ಡಕ್ಕ ಬಕ್ಕ ಡಕ್ಕ ಬಕ್ಕ ನಡೆದಿತ್ತು. ಒಂದ್ಸರಿ ಅಲ್ಲಿ ಎಲ್ಲೇ ನಿಂತು ಬಿಡ್ತಾರೆ ಸಾಹೇಬ್ರು ಎಸ್ಕಾಟ್ ಹೋಗ, ಈ ಗಾಡಿ ತಗೊಂಡ್ ಕಳ್ರಿಗೆ ಹೆಂಗ್ ಹಿಡಿತೀನಿ ನೀನು ಅಂತಂದ್ರು. ಇಲ್ಲ ಸರ್, ಮತ್ತೆ ಅದಕ್ಕೆ ಈ ಗಾಡಿ ಹಿಂಗದ ನೋಡ್ರಿ ಅಂತ ನಾನು. ಆಯ್ತು ಹೇಳ್ರಿ ಕೊಡ್ತೀನಿ ತಗೋ ನಾನು ಅಂತಂದ್ರು. ಒಂದ್ ದಿವಸ ಮತ್ತೆ ಕೇಳಿದೆ, ಸರ್ ನನ್ ಗಾಡಿ ಬೇಕ್ರಿ ಅಂತ. ಬಾ ತಗೊಂಡ್ ಹೋಗ, ಮೊದಲು ಲೆಟರ್ ತಗೊಂಡ್ ಹೋಗ ನೀನು ಅಂತ. ಹೋದೆ, ಲೆಟರ್ ತಗೊಂಡ್ರು. ಸರ್ ಇಲ್ಲ ಸರ್, ಈ ಈ ತಿಂಗಳು ಮುಗ್ದ ಸರ್, ಮುಂದಿನ ತಿಂಗಳು ಹಾಕೊಡ್ತೀವಿ ಅಂತಂದ್ರು. ಅವ್ರು ಅವ್ರೆ, ಏಯ್ ಮೊದಲು ಯಾವ್ದೈತೆ ಕ್ಯಾನ್ಸಲ್ ಮಾಡಾಕಿ ಮೊದಲು ಗಾಡಿ ಕೊಡು ಅಂತಂದ್ರು. ನೋಡಿ ಇದು ಹೆಂಗದ ಅಂತಂದ್ರ ಪ್ರೀತಿ ಅನ್ನೋದಂಥದ್ದು ಇಲ್ಲೇ ಕಂಡಿದ್ದೆ ನಾನು, ಎಲ್ಲೂ ಕಂಡಿಲ್ಲ. ನಾನು ಮೂವತ್ತೊಂದು ವರ್ಷ ವಯಸ್ಸಿನಾಗ ಇದೇ ಪ್ರೀತಿ ಕಂಡಿದ್ದು. ಫಸ್ಟಿಗೆ ನಾನು ಏನಾರು ಮಾತಾಡ್ಲಿಕ್ಕೆ ಹೋದ ತಕ್ಷಣ ಒಂದ್ಸರಿ ಏನೋ ಅಂದಿದ್ದು ಅಂದಿದ್ದೆ, ಸಾಹೇಬ್ ಹಿಂಗ್ ಸರ ಹಿಂಗಿಲ್ಲ ಅಂತಂದ್ರೆ, ಏ ಸುಮ್ಮನೆ ನೀನು ನಮ್ಮ ಮನೆ ಮಗಳಿದ್ದಂಗೆ ಅದಿ ಅಂತಂದ್ರು. ನನಗೆ ಅದೇನೇ ನನಗೆ ಈಗ ಇನ್ನೂವರೆಗೆ ನಾನು ಅವ್ರ ಮನೆ ಮಗಳ ತರ ನಾನು ಕಾಪಾಡ್ಕೊಂಡು ಬಂದಿದ್ದೀನಿ. ಅವ್ರ ಮನೆ ಮಗಳಾಗಿ ಇರ್ತೀನಿ. ಅವ್ರು ಬೈದ್ರು ನಂಗೆ ನಮ್ಮ ನಮ್ಮ ಅಣ್ಣನೇ, ಹೊಡೆದ್ರು ನಮ್ಮ ಅಣ್ಣನೇ. ಅವ್ರಿಗೆ ನಾನು ದೇವಸ್ಥಾನ ಕೊಟ್ಟಿದ್ದೀನಿ. ಅವ್ರು ನನ್ನ ತಂದೆ, ನಮ್ಮ ತಾಯಿ ಸಮಾನ ಸಮಾನನೇ ಅವರು. ಯಾಕೆ ಯಾಕೆ ವಿಷಯ ಹೇಳ್ತೀನಿ ಅಂತಂದ್ರೆ ನನಗೆ ಇಲ್ಲಿ ರಾಜಕೀಯದ ಇದನ್ನ ಹೇಳಕತ್ತಿಲ್ಲ ನಾನು. ನಾನು ಈ ಊರ್ ಮಗಳದೀನಿ, ನಮ್ಮ ಮನೆ ಮಗಳು ನೀನು ಅಂತ ಅಂದ್ಮೇಲೆ ಮುಗಿತು. ನಾನು ಅವ್ರ ಮನೆ ಮಗಳಾಗಿ ನಾನು ಯಾವುದೋ ಯಾವುದೇ ವಿಷಯಕ್ಕಾಗಲಿ, ಹುಣಸೂರು ತಾಲೂಕಾಗಲಿ ಅಥವಾ ಇಳಕಲ್ ತಾಲೂಕಿಗಾಗಲಿ, ನನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದಾಗಲಿ, ನನ್ನ ಈ ಕಾಕಿ ಉಟ್ಕೊಂಡಿದ್ದಕ್ಕಾಗಲಿ, ನನ್ನ ಕರ್ತವ್ಯ ನಿರ್ವಹಿಸೋದಕ್ಕಾಗಲಿ, ನಾ ಯಾವುದೇ ಕಪ್ಪು ಚುಕ್ಕು ಬರಲಾರ್ದಂಗೆ ನಾನು ಅವ್ರ ಹೆಸರನ್ನ ತಗೊಂಡ್ಬರ್ತೀನಿ. ಯಾಕಂದ್ರೆ ನನ್ನ ವಿಶ್ವಾಸ ಇತ್ತು, ಇಲ್ಲಿ ನನಗೆ ಸಾಥ್ ಕೊಟ್ಟಿದ್ದಾರೆ. ನಮ್ಮ ಇಳಕಲ್ ಜನತೆಗೂ ಕೂಡ ನಾನು ಏನೂ ಆಗಲಾರ್ದಂಗೆ ನಾನು ನೋಡ್ಕೋತೀನಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ನಾನು.
ಲಿಂಗೈಕ್ಯ ವಿಜಯ ಮಾತುಗಳನ್ನು ನಾವು ಮಂದಿರದಲ್ಲಿ ಸ್ಮರಿಸಿಕೊಳ್ತಾ, ಅದೇ ತರನಾಗಿ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಪೂಜ್ಯರು ಕೂಡ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ನಮ್ಮ ಇಳಕಲ್ ನಗರದ ಪೊಲೀಸ್ ಠಾಣೆಗೆ ಇವತ್ತು ನೂತನವಾಗಿ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಒಂದು ವಾಹನವನ್ನ ಸುಮಾರು ಹತ್ತು ಲಕ್ಷ ಹತ್ತು ಲಕ್ಷ ರೂಗಳನ್ನು ಇವತ್ತು ಆ ವಾಹನದ ತೆಗೆದುಕೊಳ್ಳೋಕ್ಕಾಗಿ ನಾನು ಅನುದಾನವನ್ನು ನೀಡಿದ್ದೆ. ಆ ಒಂದು ವಾಹನವನ್ನು ಇವತ್ತು ಅಧಿಕೃತವಾಗಿ ನಮ್ಮ ಇಳಕಲ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆದಂತಹ ಶ್ರೀಮತಿ ಎಸ್ ಆರ್ ನಾಯ್ಕ್ ಅವರೇ ಹಾಗೂ ನಮ್ಮ ರೂರಲ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆದಂತಹ ಮಲ್ಲು ಮಲ್ಲಿಕಾರ್ಜುನ್ ಶೆಟ್ಟಿಗೌಡರವರೇ ಹಾಗೂ ಉಪಸ್ಥಿತರಿರುವಂತಹ ನಮ್ಮ ನಗರಸಭೆಯ ಅಧ್ಯಕ್ಷರಾದಂತಹ ಶ್ರೀಮತಿ ಸುಧಾರಾಣಿ ಸಂಗಮ್ ಅವರೇ ಹಾಗೂ ಉಪಾಧ್ಯಕ್ಷರಾದಂತಹ ಶ್ರೀಮತಿ ಕಾಳಮ್ಮ ಜಟ್ಟ ಅವರೇ ಹಾಗೂ ಅಹಮದ್ ಬಾಬಾ ಅವರೇ, ಹಾಗೂ ಉಪಸ್ಥಿತರುವಂಥ ನಮ್ಮ ಠಾಣೆಯ ಕ್ರೈಮ್ ಸಬ್ ಇನ್ಸ್ಪೆಕ್ಟರ್ ಅವರೇ ಹಾಗೂ ನಮ್ಮ ರೂರಲ್ ಕ್ರೈಮ್ ಸಬ್ ಇನ್ಸ್ಪೆಕ್ಟರ್ ಅವರೇ ಹಾಗೂ ಎಲ್ಲ ಠಾಣೆಯ ಸಿಬ್ಬಂದಿ ವರ್ಗದವರೇ, ಉಪಸ್ಥಿತರುವಂಥ ಯಾವತ್ತೂ ನಮ್ಮ ನಗರಸಭೆಯ ಸದಸ್ಯರೇ ಹಾಗೂ ಎಲ್ಲ ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ ಮತ್ತು ಮಾಧ್ಯಮದ ಸ್ನೇಹಿತರು ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಈಗಾಗಲೇ ನಮ್ಮ sub inspector S R Naik ಅವರು ಏನು ಈ ವಾಹನದ ಕುರಿತು ಅನೇಕ ವಿಚಾರಗಳನ್ನು ಮಾತನಾಡಿದ್ದಾರೆ. ಯಾಕಂದ್ರೆ ನಾವು ಸರ್ವಾಂಗೀಣ ಅಭಿವೃದ್ಧಿಯನ್ನು ನೋಡಬೇಕಾಗಿದೆ. ಅದು ಠಾಣೆ ಹಿಡಿದು ಇವತ್ತು ಊರಿನಲ್ಲಿ ಕಟ್ಟ ಕಡೆ ವಿಷಯ ಕೂಡ ಅವರೆಲ್ಲರಿಗೂ ಕೂಡ ಸಹಕಾರಾತ್ಮಕವಾಗಿ ಇವತ್ತು ಜನಪ್ರತಿನಿಧಿಗಳಾಗಿರ್ತಾರೆ ನಮ್ಮ ಕರ್ತವ್ಯ. ಯಾಕಂದ್ರೆ ಇವತ್ತು ಪೊಲೀಸರ ಕರ್ತವ್ಯವನ್ನು ಅವ್ರು ನಿಭಾಯಿಸಬೇಕಾಗುತ್ತೆ. ಅವ್ರಿಗೆ ಯಾವುದೇ ರೀತಿ ತೊಂದರೆ ಇರಬಾರ್ದು. ಯಾಕಂದ್ರೆ ಅವ್ರ ವಾಹನ ಇತ್ತು. ನಾನು ಒಂದ್ಸರಿ ಕೇಳಿದೆ, ಅದು ಗಾಡಿ ನನ್ನ ಎಸ್ಕಾರ್ಟ್ ಮಾಡ್ಕೊಂಡು ಬಂದಾಗ ಗಾಡಿ ಕೆಟ್ಟು ನಿಂತು. ನಾನು ಅವಾಗ ಕೇಳಿದೆ, ಕಳ್ಳರು ಹೆಂಗೆ ಹಿಡಿತೀವಿ ಈ ಗಾಡಿ ತಗೊಂಡು? ಹಾ, ಮತ್ತೆ ಕಳ್ಳರು ಹಿಡಿಬೇಕಾದ್ರೆ ಪೊಲೀಸರು ಹಿಡಿಬೇಕಾದ್ರೆ ಗಾಡಿ ಚಲೋ ಇರ್ಬೇಕು. ಅದಕ್ಕೆ ಹೊಸ ಗಾಡಿ ಕೊಡಿಸ್ರಿ, ಹಿಡಿತೀನಿ. ಅದಕ್ಕೆ ಈ ಹೊಸ ಗಾಡಿ ಕೊಡಿಸಿದ ಉದ್ದೇಶ ಇಲ್ಲಿ ಯಾರ್ಯಾರು ಕಳ್ಳರು ಅದಾರ ಇಲ್ಕಲ್ಲ ಕಳ್ಳರು, ನದಿ ಕಳ್ಳರು, ದುಷ್ಟರು, ಸಮಾಜದ ಏನು ದುಷ್ಟ ಕೆಲಸವನ್ನು ಮಾಡುವಂಥವ್ರನ್ನ ಇವತ್ತು ನಿಯಂತ್ರಣ ಮಾಡಬೇಕಾಗುತ್ತೆ. ಅದು ಪೊಲೀಸರ ಕರ್ತವ್ಯ. ಯಾಕಂದ್ರೆ ಆ ಒಂದು ವಿಚಾರಕ್ಕಾಗಿ ಇವತ್ತು ಹೊಸ ವಾಹನವನ್ನ ಶ್ರೀಮತಿ ಎಸ್ ಆರ್ ನಾಯ್ಕ ಅವರಿಗೆ ಇವತ್ತು ಠಾಣೆಗೆ ಅವರಿದ್ದಾಗ ಅವರು ಬಹುತೇಕ ಹುಡುಗರು ಕೂಡ ನಮ್ಮ ಅಲ್ಲಿ ನಮ್ಮ ಹಿಂದಿನ ಸಬ್ ಇನ್ಸ್ಪೆಕ್ಟರ್ ಆದಂತಹ ನಮ್ಮ ಇವ ಇದ್ದಾರೆ, ನಮ್ಮ ಪಿ ಎಸ್ ಐ ಇಲ್ಲಿ ಹುಡುಗರು, ಹಾ ಚೆನ್ನಯ್ಯ ದೇವರು, ಚೆನ್ನಯ್ಯ ದೇವರವರು ಕೂಡ ನನಗೊಂದು ವಾಹನ ಬೇಕು ಅಂತ ಹೇಳಿ ಬಂದ್ರು. ಅವ್ರಿಗೆ ಹತ್ತು ಲಕ್ಷ ರೂಪಾಯಿ ಅನುದಾನ ನೀಡಿ ಅಲ್ಲಿ ಒಂದು ವಾಹನವನ್ನು ಕೊಡಿಸಿದ್ದೆ, ಹೋದ ವರ್ಷ ಕೊಡಿಸಿದ್ದೆ. ಈ ವರ್ಷ ನಮ್ಮ ಠಾಣೆ ಇಳಕಲ್ ಠಾಣೆಗೆ, ಯಾಕಂದ್ರೆ ಬಹಳ ಕರ್ತವ್ಯದಲ್ಲಿ ನಿಷ್ಠೆ, ಒಳ್ಳೆ ಕರ್ತವ್ಯವನ್ನು ನಿಭಾಯಿಸ್ತಾ ಇರುವಂತ ನಮ್ಮ ಇಳಕಲ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಿಮಗೆ ಗೊತ್ತಿದೆ ಎಲ್ಲ ಒಂದು ನಮ್ಮ ಇಳಕಲ್ ನಗರವನ್ನ ಶಿಸ್ತುಬದ್ಧವಾಗಿ, ಯಾಕಂದ್ರೆ ನೋಡ್ತೀವಿ ನಾವು ದಿನ ದಿನನಿತ್ಯ ಎಷ್ಟು ಘಟನೆಗಳು ಇಳಕಲ್ನಲ್ಲಿ ನಡೀತಾವ. ಕಾನೂನು ಸುವ್ಯವಸ್ಥೆಯನ್ನ ರಕ್ಷಣೆ ಮಾಡಬೇಕಾದ್ರೆ ಒಬ್ಬ ಒಳ್ಳೆಯ ಒಂದು ಬದ್ಧತೆ ಇರುವಂತ ಅಧಿಕಾರಿಗಳು ನಮ್ಗೆ ಅವಶ್ಯಕತೆ ಇರ್ತದೆ. ಅದಕ್ಕೆ ನಾನು ಅವ್ರನ್ನ ಈ ಕಳೆದ ಒಂದು ವರ್ಷ ಆಯ್ತು, ಎರಡನೇ ವರ್ಷ ಕೂಡ ಅವ್ರು ಮುಂದುವರೆದಿದ್ದಾರೆ ಸಬ್ ಇನ್ಸ್ಪೆಕ್ಟರ್ ಯಾಕಂದ್ರೆ ಕರ್ತವ್ಯದಲ್ಲಿ ಅತ್ಯಂತ ನಿಷ್ಠೆಯಿಂದ ಕಾರ್ಯವನ್ನು ಇವತ್ತು ನೆರವೇರಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಇಳಕಲ್ ನಗರ ಅನೇಕ ಬದಲಾವಣೆಗಳನ್ನು ಕೂಡ ಕಾಣ್ತಾ ಇದೆ. ಯಾವುದೇ ಅಹಿತಕರ ಘಟನೆ ನಡೆದಿದೆ, ಇವತ್ತು ಒಳ್ಳೆಯ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ನಡೆಯುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ನಾನು ಈ ಠಾಣೆಯನ್ನು ಕೂಡ ನಾನೇ ಎರಡ್ ಸಾವಿರದ ಹದಿಮೂರರಲ್ಲಿ ಶಾಸಕನಾಗಿದ್ದಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಭೂಮಿ ಪೂಜೆ ಮಾಡಿ ಹೊಸ ಠಾಣೆಗೂ ಕೂಡ ಅನುದಾನ ತೆಗೆದುಕೊಟ್ಟೆ. ಇದು ಅಲ್ಲದೆ ಕ್ವಾರ್ಟರ್ಸ್ ನಾನಿದ್ದಾಗ ಕಳೆದ ಬಾರಿ ಒಂದು ಕ್ವಾರ್ಟರ್ಸ್ ಕೊಟ್ಟಿದ್ವಿ ನಮ್ಮ ಪೊಲೀಸರಿಗೆ. ಮತ್ತು ಈಗ ಒಂದು ಹೊಸದಾಗಿ ಇವ ಇವ ಈ ಸಾರಿ ಕೂಡ ನಾನು ಬಂದ ಮೇಲೆ ಹೊಸ ಒಂದು ಕಟ್ಟಡಕ್ಕೆ ಈಗಾಗಲೇ ಅನುದಾನ ತಂದು ಕೊಟ್ಟಿದ್ದೀನಿ. ಆ ಕಾಮಗಾರಿ ಕಾಮಗಾರಿ ಕೂಡ ನಡೆದಿದೆ. ಈ ರೀತಿ ನಮ್ಮ ಇಳಕಲ್ ಠಾಣೆಗೆ ಇನ್ನೂ ಅನೇಕ ಸಿಬ್ಬಂದಿ ಕೊರತೆ ಇದೆ. ಆ ಸಿಬ್ಬಂದಿ ಕೊರತೆಯನ್ನು ಕೂಡ ನಾನು ಮಾನ್ಯ ನಮ್ಮ ಗೃಹ ಸಚಿವರಾದಂಥ ಸನ್ಮಾನ್ಯ ಡಾಕ್ಟರ್ ಪರ ಜಿ ಪರಮೇಶ್ವರ್ ಸಾಹೇಬರಿಗೆ ನಾನು ಮನವಿಯನ್ನು ಮಾಡ್ಕೊಂಡಿದ್ದೇನೆ. ಯಾಕಂದ್ರೆ ಇದು ರೂರಲ್ ಮತ್ತು ಟೌನ್ ಆಗಿರೋದ್ರಿಂದ ಹೆಚ್ಚಿನ ಒಂದು ಸಿಬ್ಬಂದಿ ಅವಶ್ಯಕತೆ ಇದೆ. ಯಾಕಂದ್ರೆ ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಇರುವಂತಹ ನಗರ, ಈ ನಗರಕ್ಕೆ ಅನುಗುಣವಾಗಿ ಎಷ್ಟು ಸಿಬ್ಬಂದಿ ಇರಬೇಕು ಅಷ್ಟು ಸಿಬ್ಬಂದಿ ನಮಗೆ ಕೊರತೆ ಇದೆ. ಆ ಒಂದು ವಿಚಾರವನ್ನು ಈಗಾಗಲೇ ಸರ್ಕಾರ ಪ್ರಸ್ತಾವನೆ ತಂದಿದ್ದು, ಶೀಘ್ರವೇ ಇಲ್ಲಿ ಸಿಬ್ಬಂದಿನ ಹೆಚ್ಚಿನ ಹೆಚ್ಚಿಗೆ ಮಾಡಿಸುವಂಥದ್ದು. ಈಗಾಗಲೇ ನಮ್ಮ ತಾಲೂಕಿಗೆ ಡಿವೈಎಸ್ಪಿ ಒಂದು ಕಚೇರಿ ಕೂಡ ಮಂಜೂರಾತಿ ಆಗಿದೆ. ನಮ್ಮ ಡಿವೈಎಸ್ಪಿ ಕೂಡ ನಮ್ಮ ಹುನಗುಂದದಲ್ಲೇ ಈಗಾಗಲೇ ಕಾರ್ಯವನ್ನು ನೆರವೇರಿಸ್ತಾ ಇದ್ದಾರೆ. ಯಾಕಂದ್ರೆ ಇವೆಲ್ಲ ಅವಶ್ಯಕತೆ ಇದೆ. ಪೊಲೀಸ್ ಸಿಬ್ಬಂದಿ ಬೇಕು, ಅಧಿಕಾರಿಗಳು ಬೇಕು, ಎಲ್ಲ ರೀತಿಯಲ್ಲಿ ನಾವು ಇದನ್ನ ಸರ್ಕಾರದಲ್ಲಿ ಇದ್ದಾಗ ನಾವು ಜವಾಬ್ದಾರಿಯನ್ನು ತೆಗೆದುಕೊಂಡು ಮಾಡಬೇಕಾಗುತ್ತೆ. ಅಂದಾಗ ಕಾನೂನು ಸುವ್ಯವಸ್ಥೆಯನ್ನು ನಾವು ರಕ್ಷಣೆ ಮಾಡೋಕ್ಕಾಗುತ್ತೆ. ಆ ನಿಟ್ಟಿನಲ್ಲಿ ಏನೇನು ಇಲ್ಲಿ ಅಭಿವೃದ್ಧಿಗಳಾಗಬೇಕು ನಮ್ಮ ಠಾಣೆಗೆ, ನಮ್ಮ ಪೊಲೀಸ್ ಇಲಾಖೆಗೆ, ಆ ಎಲ್ಲ ಕಾರ್ಯವನ್ನು ಕೂಡ ಖಂಡಿತವಾಗಿ ಬರೋ ದಿನಗಳಲ್ಲಿ ನೆರವೇರಿಸುವಂತ ಕೆಲಸ ಮಾಡಿಕೊಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಇಲ್ಲಿ ಉಪಸ್ಥಿತಿರುವಂತಹ ನಮ್ಮ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರ ಪರವಾಗಿ ಮತ್ತು ನಮ್ಮ ಇಳಕಲ್ ನಗರದ ಜನತೆಯ ಪರವಾಗಿ ನಮ್ಮ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅಂತ ಶ್ರೀಮತಿ ಎಸ್ ಆರ್ ನಾಯ್ಕ್ ಅವರಿಗೆ ಹೊಸ ವಾಹನವನ್ನ ಇವತ್ತು ತೆಗೆದುಕೊಂಡು ಇನ್ನು ಮುಂದೆ ಅವರು ಹೊಸ ವಾಹನದಲ್ಲೇ ಅಡ್ಡಾಡಲಿ ಅಂತೇಳಿ ಅವರಿಗೆ ಅಭಿನಂದನೆಯನ್ನ ನಾನು ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಹಾರೈಸಿ, ನನ್ನ ಪಾಪ ಊಟ ಮಾಡಿಲ್ಲ ಅಂತ ದೌಡ್ ಬಂದು ಊಟ ಮಾಡ್ತಾರೆ. ಕುರ್ಚಿ ಬೇಕು. ಹಾ, ಯಾರು ಈಗ ಊಟ ಊಟ ಮಾಡಿಸ್ತಾರೆ?
ನಾಷ್ಟ ಮಾಡ್ಸ್ಯಾರ
ನಾಷ್ಟ ಮಾಡಿಸ್ತಾರೆ, ಊಟನೂ ಮಾಡಿಸ್ತಾರ, ಊಟನೂ ಮಾಡಿಸ್ತಾರೆ.
ಮಾಡ್ಸ್ಯಾರ ಮಾಡ್ಸ್ಯಾರ.
ಏನು ಚಿಂತೆ ಮಾಡಬೇಡ್ರಿ, ಆರಾಮಾಗಿ ಎಲ್ಲರೂ ಊಟ ಮಾಡಿ ಹೋಗ್ರಿ. ಯಾಕಂದ್ರೆ ನನಗೆ ಹುಷಾರಿರ್ಲಿಲ್ಲ, ನನಗೆ ಒಂದು ಒಂದ್ ಸೈಡ್ ಒಪ್ಪಾರಿ ಚಲೋ ಆಗಿತ್ತು ಮೂರು ದಿವಸದಿಂದ, ಅದಕ್ಕೆ ನಾನು ಬರೋಕ್ಕಾಗಿಲ್ಲ. ಅವೆಲ್ಲ ಭಾಳ ಹೊತ್ತಾಯ್ತು, ಸಮಯ ಭಾಳ ಆಯ್ತು. ಆದರೂ ಕೂಡ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳದೆ ನಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಅರ್ಪಿಸಿ, ಮತ್ತೊಮ್ಮೆ ನಾನು ನಮ್ಮ ಠಾಣೆಯ ಸಬ್ ಇನ್ಸ್ಪೆಕ್ಟರ್ಗೆ ಅಭಿನಂದನೆ ಸಲ್ಲಿಸಿ, ಸಿ ಸಿ ಕ್ಯಾಮ್ರಾ ಭಾಳ ನಾವು ಮಾಡಿದ್ವಿ. ಈಗ ಹೊಸ ಮತ್ತೆ ಸಿ ಸಿ ಕ್ಯಾಮ್ರಾ ಕೊಟ್ಟಿದ್ವಿ.
ತಾವು ಮಾಡಿದ್ರಿ ಮತ್ತೆ ಎಲ್ಲ ಬಂದಾಗಿತ್ತು.
ಆದ್ರೆ ಏನಾಗಿತ್ತು ಅಂದ್ರೆ ಇವಾಗ ಮಾಧ್ಯಮದವರಿಗೆ ಸ್ವಲ್ಪ ಬರೀರಿ ಇವನ್ನೆಲ್ಲ. ಹಿಂದಿನ ನಾಲ್ಕು ವರ್ಷದ ಅವಧಿಯಲ್ಲಿ ನಾನು ಎರಡ್ ಸಾವಿರದ ಹದಿಮೂರರಲ್ಲಿ ಹದಿನೆಂಟರಿಂದ ಇದ್ದಾಗ ನಾನು ಇಳಕಲ್ ನಗರಕ್ಕೆ ಎಲ್ಲಾ ರಸ್ತೆಗೆ ಮುಖ್ಯ ಪ್ರಮುಖ ರಸ್ತೆ ಹೊರಗಡೆ ಬರುವಂತ ರಸ್ತೆಗಳು, ಹನುಮಸಾಗರ್ ರಸ್ತೆ ಇರ್ಬೋದು, ಬಸವೇಶ್ವರ ಸರ್ಕಲ್ ಇರ್ಬೋದು, ಈ ಕಡೆ ನಮ್ಮ ಎನ್ ಎಚ್ ಹೈವೇ ಏನು ಹೈವೇ ಎಲ್ಲದಕ್ಕೂ ಕೂಡ ಸಿ ಸಿ ರಸ್ತೆ ಸಿ ಸಿ ಟಿವಿಯನ್ನು ಹಾಕ್ಸಿ. ಯಾಕಂದ್ರೆ ರಸ್ತೆಗೆ ಕಳ್ಳರು ಸಿಗ್ತಾರ, ಯಾವುದೋ ಒಂದು ಗಾಡಿ ಕಳವು ಕಳ್ಳತನ ಭಾಳ ಆಗ್ತದೆ. ಆ ವಿಚಾರವಾಗಿ ನಾನು ಸಿ ಸಿ ಕ್ಯಾಮ್ರಾಗಳನ್ನ ಹಾಕ್ಸಿದ್ದೆ. ನಮ್ಮ ಠಾಣೆಗೆ ಕಂಟ್ರೋಲ್ ಕೊಟ್ಟಿದ್ದೆ. ಆದ್ರೆ ಏನ್ ಮಾಡಿದ್ರು ಅಂದ್ರೆ ಹಿಂದಿನ ಆಡಳಿತ ಮಾಡುವಂತ ಅಧಿಕಾರಿಗಳು, ಅದು ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಹಿಡಿದು, ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಹಿಡಿದು, ಮತ್ತು ಅಲ್ಲಿ ಆಡಳಿತ ಮಾಡುವಂತ ಜನಪ್ರತಿನಿಧಿ ಕೂಡ ಶಾಸಕರು, ಅವ್ರ ಹಿಂಬಾಲಕರು ಉದ್ದೇಶಪೂರ್ವಕವಾಗಿ ಕ್ಯಾಮ್ರಾ ಬಂದ್ ಮಾಡಿಸಿದ್ರು. ಯಾಕೆ ಬಂದ್ ಮಾಡಿಸಿದ್ರೆ ಇವ್ರು ಕಳ್ಳ ವ್ಯವಹಾರ ಮಾಡ್ತಿದ್ರು. ಯಾಕಂದ್ರೆ ಕಳ್ಳ ವ್ಯವಹಾರ ಮಾಡ್ಬೇಕಂದ್ರೆ ಕ್ಯಾಮ್ರಾ ಇದ್ರೆ ಸಿಗ್ತಿರಲಿಲ್ಲ. ಅದಕ್ಕೆ ಇವರೇ ಕಳ್ಳ ಮಾಡ್ಸಕ್ ಬರ್ತಿದ್ರು ಅಂದು ನಾಲ್ಕು ವರ್ಷ. ಈಗ ಅದಕ್ಕೆ ಮತ್ತೆ ಬಂದ ಮೇಲೆ ಮತ್ತೆ ಹೊಸ ಸಿ ಸಿ ಕ್ಯಾಮ್ರಾ ಹಾಕಕ್ಕೆ ಈಗ ಆದೇಶ ಕೊಟ್ಟಿನಿ, ಅದಕ್ಕೆ ದುಡ್ಡು ಕೊಟ್ಟಿನಿ. ಅದಕ್ಕೆ ವಿಶೇಷ ಅನುದಾನ ಕೂಡ ನಮ್ಮ ನಗರಸಭೆ ಹತ್ರ ಈಗಾಗಲೇ ಅದಕ್ಕೆ ಇಟ್ಕೊಂಡಿದ್ದೀವಿ. ಸುಮಾರು ಎಷ್ಟಮ್ಮ ಎಷ್ಟು ಲಕ್ಷ ಇಟ್ಕೊಂಡಿದ್ದೀವಿ? ಎಷ್ಟು ಲಕ್ಷ ಬಂದು ಹದಿನೆಂಟು ಹದಿನೆಂಟು ಲಕ್ಷ ರೂಪಾಯಿ ಕೊಟ್ಟಿದ್ವಿ. ಹದಿನೆಂಟು ಲಕ್ಷ ರೂಪಾಯಿ ಅಂದ್ರೆ ನಾವು ಮತ್ತೆ ಸಿ ಸಿ ಕ್ಯಾಮ್ರಾಗಳನ್ನ ಒಳ್ಳೆ ಕ್ವಾಲಿಟಿ. ಈ ಸರಿ ಅದನ್ನ ವ್ಯವಸ್ಥೆನೇ ಬೇರೆ ಮಾಡಿದ್ವಿ. ಯಾಕಂದ್ರೆ ಇವರು ಕಳ್ಳರು ಬಂದು ಕಳ್ಳರು ಮತ್ತು ಕ್ಯಾಮ್ರಾ ಬಂದ್ ಮಾಡಿಸಿದ್ರೆ ಹೆಂಗೆ, ಅದಕ್ಕೆ ಅದು ಬಂದ ಆಧಾರದಲ್ಲಿ ಈ ಸರಿ ವ್ಯವಸ್ಥೆಯನ್ನು ಸಿ ಸಿ ಟಿವಿಯನ್ನು ಈಗಾಗಲೇ ಹದಿನೆಂಟು ಲಕ್ಷ ರೂಪಾಯಿಯನ್ನು ಅನುದಾನದಲ್ಲಿ ಸಿ ಸಿ ಟಿವಿಯನ್ನು ಹಾಕ್ತಾರೆ. ಯಾಕಂದ್ರೆ ಯಾರು ಹಿಡಿಬೇಕಲ್ಲ, ಮತ್ತೆ ಪೊಲೀಸರಿಗೆ ಅನುಕೂಲ ಆಗ್ಬೇಕಲ್ಲ, ಆ ಒಂದು ಉದ್ದೇಶದಿಂದ ಅದು ಕೂಡ ಶೀಘ್ರದಲ್ಲೇ ಮಾಡ್ತೀವಿ. ಇನ್ನೂ ಅನೇಕ ಬದಲಾವಣೆಗಳನ್ನ ನಾವು ನಗರಕ್ಕೆ ಮಾಡಬೇಕು ಅಂತ ನಾವು ಸಿಗ್ನಲ್ ಕೂಡ ಹಾಕ್ಸಿದ್ವಿ, ನಿಮ್ಗೆ ಗೊತ್ತೈತಿ. ಯಾಕಂದ್ರೆ ಎಷ್ಟೋ ಎನ್ ಎಚ್ ಸಾವು ಆಗ್ತದೆ. ಈಗಾಗಲೇ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಅಂಡರ್ ಪಾಸಿಗೆ ಸ್ಯಾಂಕ್ಷನ್ ಮಾಡಿಸಿ ಈಗ ಇದೇ ವಾರದಲ್ಲಿ ಭೂಮಿ ಪೂಜೆ ಮಾಡ್ತೀವಿ ಅದು ಅಂಡರ್ ಪಾಸ್ ಎನ್ ಎಚ್ ಅದು ನಾನು ಮಾಡಿಸಿ ಅಂತೇಳಿ ದುಬ್ಬ ಕೃಷ್ಣ ಅವರು ಅದಾರೆ ಖಾಲಿ ಇವ್ರಿದ್ದಾಗ ಏನೂ ಮಾಡಲಿಲ್ಲ. ಈಗ ನಾವು ಅಂಡರ್ ಪಾಸ್ ನಾವು ಮಾಡಿಸಿ ಅಂತ ಕೂಡ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದ್ವಿ ಅಂಡರ್ ಪಾಸ್ ಅಲ್ಲ ಊರಾಗ. ಯಾಕಂದ್ರೆ ಪಾಪ ಬಹಳಷ್ಟು ಜನ ನಿಮ್ಗೆ ಗೊತ್ತೈತಿ ಎಷ್ಟು ಜನ ಸಾವನ್ನು ಅನುಭವಿಸಿದ್ರು. ಅದಕ್ಕೆ ತಕ್ಷಣ ಸಿಗ್ನಲ್ ಹಾಕ್ಸಿದ್ದೇವೆ. ಇಡೀ ರಾಜ್ಯದಲ್ಲಿ ಯಾವ ನ್ಯಾಷನಲ್ ಹೈವೇ ಮೇಲೆ ಸಿಗ್ನಲ್ ಇಲ್ಲ. ಎಲ್ಲಾದ್ರೂ ಇತ್ತಂದ್ರೆ ಅದು ಇಳಕಲ್ಗೆ ಇಳಕಲ್ ತಾಲೂಕು ಅಷ್ಟೇ. ಎಲ್ಲರೂ ಬೇರೆ ಕಡೆ ಚೆಕ್ ಮಾಡ್ಕೊಂಬರ್ರಿ ಎನ್ ಎಚ್ ನ್ಯಾಷನಲ್ ಹೈವೇ. ಅದ್ರ ಯಾಕೆ ಹಾಕ್ಸಿದ್ರೆ ಇಲ್ಲಿ ಅನಾಹುತಗಳು ಆಗಬಾರ್ದು ಅನ್ನೋ ಉದ್ದೇಶದಿಂದ ಈಗಾಗಲೇ ಅಂಡರ್ ಪಾಸ್ ಕೂಡ ಸ್ಯಾಂಕ್ಷನ್ ಆಗಿದೆ. ಈ ವಾರದಾಗ ಪೂಜೆ ಮಾಡಿ ಅಂಡರ್ ಪಾಸ್ ಕಾಮಗಾರಿ ಕೂಡ ಚಾಲೂ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ ತಿಳಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.